ನೋಡಿ, ಸೋಯಾಬೀನ್ ಪಲ್ಯ ಮಾಡಾಕತ್ತೀನಿ ರೀ. ಈ ಕಡೆ ಎಲ್ಲ ಇವನು ಕಟ್ ಮಾಡ್ಕೊಂಡು ಇಟ್ಕೊಂಡ್ರಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ. ಸೋಯಾಬೀನು ನೆನಾಕಿದ್ದು ಎಲ್ಲ ಅವು ದಪ್ಪ ಇರ್ತಾವ್ರಿ, ಅವತ್ತನ್ನೆಲ್ಲ ಬಿಡಿಸ್ಕೊಂಡು ನೋಡ್ರಿ. ಈಗ ಜೀರಿಗೆ ಹಾಕಕತ್ತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹುರ್ಕೊ ಇದು ಆಗ್ಬೇಕ್ರಿ, ಅವು ಫ್ರೈ ಆಗ್ಬೇಕ್ರಿ. ಇದು ರಿಕ್ವೆಸ್ಟ್ ಮಾಡ್ಕೊಂಡಾರಿ, ಸೋಯಾಬೀನ್ ಪಲ್ಯ ಮಾಡೋದು ತೋರಿಸ್ರಿ, ನಾವು ಮಾಡಿಲ್ರಿ ಒಮ್ಮೆ ಅಂತಂದಾರೆ. ಅವ್ರಿಗೋಸ್ಕರ ನೋಡ್ರಿ ಇದು ವಿಡಿಯೋ ಮಾಡಾಕತ್ತಿದ್ದು. ಉಳ್ಳಾಗಡ್ಡಿ ಎಲ್ಲ ಕೆಂಪು ಅದು ರೀ ಒಂದಿಟ ಕೆಂಪಾಗಣ ರೀ. ಇದಕ್ಕೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಹಾಕೋದ್ರಿ ಸ್ವಲ್ಪ. ಕೊತ್ತಂಬರಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ನೋಡ್ರಿ, ಉಪ್ಪು ಹಾಕಕತ್ತೀನಿ ರೀ. ಎಲ್ಲ ಉಳ್ಳಾಗಡ್ಡ್ಯಾಗ ಹಾಕೊಂಡ್ಬಿಡ್ಬೇಕ್ರಿ ಖಾರ ಉಪ್ಪು ಎಲ್ಲ ರೀ. ಸೋಯಾಬೀನ ಅವೇನೈತೆ ನೋಡ್ರಿ ಆಮೇಲೆ ಹಾಕ್ಬೇಕ್ರಿ. ಇವಾಗ ಖಾರ ಹಾಕಾಕತ್ತೀನಿ ನೋಡ್ರಿ. ಖಾರ ರೀ ನಿಮ್ಮ ಅನುಗುಣ ತಕ್ಕಂಗೆ ಖಾರ ಹಾಕೊಳ್ರಿ. ನೀವು ಎಷ್ಟು ಪಲ್ಯ ಮಾಡತ್ತಿರ್ತಿರ್ಲ ಅದ್ರಷ್ಟೇ ಹಾಕೊಳ್ರಿ ಖಾರ. ನನ್ನ ಮಗ ಅಂತೂ ಭಾಳ ಇಷ್ಟಪಡ್ತಾನೆ ರೀ ಪಲ್ಯ. ಇಲ್ಲಿ ನೋಡ್ರಿ, ಇದು ಟೊಮೆಟೊ ಶೇಂಗಾ ನೈಸಂಗಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇದು ಇದ್ರಾಗ ಸುರಿದು ಬಿಡ್ಬೇಕ್ರಿ. ಇವಾಗ ನೋಡ್ರಿ, ಇದು ಒಂದು ಕುದಿ ಬರೋ ಮಟ್ಟ ಕುದಿಸ್ರಿ. ಅದೆಲ್ಲ ಟೊಮೆಟೊ ಶೇಂಗಾ ಮಿಕ್ಸಿ ಹಾಕಿದ್ರಿ, ಖಾರ ಉಪ್ಪು ಎಲ್ಲ ಇದ್ರೊಳಗೆ ಕುದಿಸ್ಕೊಂಡ್ರಿ. ಆಮೇಲೆ ಸೋಯಾಬೀನ್ ಹಾಕುದು ನೋಡ್ರಿ. ಇವು ಕಟ್ ಮಾಡ್ಕೊಂಡು ಇಟ್ಕೊಂಡ್ರು ಕುದಿಲಾಕತ್ತೈತ್ರಿ. ಇವಾಗ ಇದಕ್ಕೆ ಸೇರ್ಸ್ಕೊತೀನಿ ನೋಡ್ರಿ ಎಲ್ಲ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ ಇದ್ರೊಳಗೆ. ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಕುದಿಸಿಬಿಡು. ಒಂದು ಐದು ನಿಮಿಷನೂ ಭಾಳ ಹತ್ತಂಗಿಲ್ಲ, ಒಂದು ನಿಮಿಷ ಕುದಿಸಿದ್ರೆ ರೆಡಿ ಆಕೈತೆ ನೋಡ್ರಿ ಇದು ಪಲ್ಯ. ಇವಾಗ ಕುದಿಲಾಕತ್ತೈತಿ. ಒಂದೆರಡು ಕುದಿ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆಕೈತ್ರಿ ಪಲ್ಯ. ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ, ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಮ್ಯಾಗಡೆ ಮುಚ್ಚಿಬಿಡೋದ್ರಿ, ಒಂದು ನಿಮಿಷ ಮುಚ್ಚಿಬಿಟ್ಟು ಅಂದ್ರೆ ರೆಡಿ ಆಗಿಬಿಡ್ತೈತಿ ನೋಡ್ರಿ.
ಇವಾಗ ನೋಡೋಣ್ರಿ, ಮುಚ್ಚಳ ತೆಗೆದು ಕೂತಿತ್ತು ಸುಡಾಕತ್ತೈತ್ರಿ ತಾಟ. ನೋಡ್ರಿ ಯಾವ ಥರ ಬತ್ರಿ. ಚಪಾತಿ, ಅನ್ನಕ್ಕೂ ಮತ್ತು ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಮಸ್ತ್ ರೀ ಇದು ಪಲ್ಯ. ಚಿಕನ್ ಸೇಮ್ ಕಾಣ್ತೈತ್ರಿ ನೋಡಕ್ಕೆ. ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಂಡ್ಬಿಟ್ರಂದ್ರೆ ಟೇಸ್ಟ್ ಭಾರಿ ಆಕೈತ್ರಿ. ನಾವು ಮಸಾಲೆ ಖಾರ ವಾಪರ್ಸ್ತೀವಲ್ಲ, ಮಸಾಲೆ ಜಾಸ್ತಿ ಮ್ಯಾಗ ವಾಪರ್ಸಂಗಿಲ್ಲ ರೀ, ವಾಪರ್ಸಂಗಿಲ್ಲ. ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಕೂತೈತ್ರಿ ಇವಾಗ ರೆಡಿ ಆಯ್ತು ನೋಡ್ರಿ ಸೋಯಾಬೀನ್ ಪಲ್ಯ. ಯಾರಿಗೆಲ್ಲ ಇಷ್ಟ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ವಾವ್, ಟೇಸ್ಟ್ ಅಂತೂ ಸೂಪರ್ ಐತ್ರಿ ಪಲ್ಯದು. ರೊಟ್ಟಿ ಜೊತೆ ಈ ಥರ ರೊಟ್ಟಿ ಜೊತೆ ತಿಂದ್ರೆ ಅಂತೂ ಖಡಕ್ ರೊಟ್ಟಿ ಜೊತೆನೂ ಟೇಸ್ಟ್ ಆಗ್ತೈತ್ರಿ. ಮೆತ್ತಗೆ ರೊಟ್ಟಿ ಜೊತೆನೂ, ಅನ್ನ ಸಹ ಅನ್ನದ ಜೊತೆನೂ ರೀ, ಚಪಾತಿ ಜೊತೆ ಎಲ್ಲದಕ್ಕೂ ಸೂಪರ್ ನೋಡ್ರಿ. ಬರ್ರಿ ಊಟ ಮಾಡೋಣ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.